ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಕಾರ್ಯಾಚರಣೆ ಸಮಿತಿ ಇಂಡಿಯಾದ ಕೊಡಗು ಜಿಲ್ಲಾ ಘಟಕ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಸಮಾವೇಶವು ಮಡಿಕೇರಿಯ ಹೋಟೆಲ್ ಮಯೂರ ವ್ಯಾಲಿವ್ಯೂ ಸಭಾಂಗಣದಲ್ಲಿ ನಡೆಯಿತು. ವಿರಾಜಪೇಟೆಯ ಅರಮೇರಿ ಕಳಂಚೇರಿ ಮಠದ ಶ್ರೀ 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 ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭ್ರಷ್ಟಾಚಾರ ನಿರ್ಮೂಲನೆಯಾದರೆ ಭಾರತವು ಆರ್ಥಿಕತೆಯಲ್ಲಿ ಮೂರನೇ ಸ್ಥಾನಕ್ಕೇರಲು ಒಂದೆರಡು ವರ್ಷ ಸಾಕು. ಆ ನಿಟ್ಟಿನಲ್ಲಿ ಮನೆಯಿಂದಲೇ ಸುಸಂಸ್ಕೃತರಾಗಬೇಕು. ಮತ್ತೊಬ್ಬರಿಂದ ಪಾಠ ಕಲಿಯುವುದಕ್ಕಿಂತಲೂ ಸ್ವಯಂ ಮನಪರಿವರ್ತನೆ ಮಾಡಿಕೊಳ್ಳಬೇಕು. ಆಗ ಶೇಕಡ ಎಪ್ಪತ್ತೈದರಷ್ಟು ಭ್ರಷ್ಟಾಚಾರ ತಡೆಗಟ್ಟಬಹುದು. ಬಸವಣ್ಣರ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎಂಬ ಬದುಕಿನ ಸೂತ್ರವನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಡಾಕ್ಟರ್, ಇಂಜಿನಿಯರ್ ಆಗಬೇಕೆಂದು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳ ಮನಸ್ಸಿನಲ್ಲಿ ಆಸೆ ಬಿತ್ತುವ ಬದಲು ಚಾರಿತ್ರ್ಯವಂತರಾಗಬೇಕೆಂದು ತಿಳಿ ಹೇಳಬೇಕು. ಮಕ್ಕಳ ಮತ್ತು ಪೋಷಕರ ಮನಸ್ಥಿತಿ ಬದಲಾದರೆ ಮುಂದೆ ಸುವರ್ಣ ಯುಗವನ್ನೇ ಕಾಣಬಹುದು ಎಂದು ಸ್ವಾಮೀಜಿ ಆಶಾಭಾವನೆ ವ್ಯಕ್ತಪಡಿಸಿದರು.
ಶತಶತಮಾನಗಳಿಂದಲೂ ಸಹ ಮನುಷ್ಯ ಹುಟ್ಟಿದ ತಕ್ಷಣ ಆತನ ಮನುಷ್ಯನ ಮನಸ್ಸಿನಲ್ಲಿ ಆಶೆ ಆಕಾಂಕ್ಷೆಗಳು ಒಂದು ತನಗೆ ಅರಿವಿಲ್ಲದ ಹಾಗೆ ಜಾಗೃತ ಆಗ್ತಾ ಹೋಗುತ್ತೆ. ಆದರೆ ಅದನ್ನು ಮೀರಿ ಬೆಳೆದಂತಹ ಮನಸ್ಥಿತಿ ಇದೆಯಲ್ಲ, ಅದು ಜಗತ್ತಿನಲ್ಲಿ ಉಳ್ಕೊಳ್ತದೆ. ಜಗತ್ತಿನಲ್ಲಿ ತನ್ನದೇ ಆಗಿರತಕ್ಕಂತಹ ಪಾರಮ್ಯವನ್ನ, ಆ ಸಾರಥ್ಯವನ್ನ, ತನ್ನ ಗಟ್ಟಿತನವನ್ನ ಕಾಯ್ದುಕೊಂಡು ಬಂದಿರುವಂಥದ್ದನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಮೂರನೇ ತಲೆಮಾರಿಗೆ ಏನು ಬಂದಿದ್ದೇವೆ, ಈ ಸಂದರ್ಭದಲ್ಲಿ ನಮ್ಮ ಯುವಕರಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಆ ಒಂದು ಗಳಿಕೆಯ ಓಟದಲ್ಲಿ ಆತನ ಗಳಿಕೆಯ ಮಾರ್ಗದಲ್ಲಿ ವ್ಯತ್ಯಾಸಗಳಾಗ್ತದೆ. ತನಗೆ ಗರಿ ಅರಿವಿಲ್ಲದ ಹಾಗೆ ಕೇವಲ ಆ ಒಂದು ನಿಟ್ಟಿನಲ್ಲಿ ಸಂಪತ್ತನ್ನು ಗಳಿಸಬೇಕು ಅನ್ನುವಂಥ ಒಂದು ಧ್ಯೇಯ ಇರ್ತದೆ ವಿನಃ ನಾನು ಗಳಿಸ್ತಾ ಇರತಕ್ಕಂಥ ಮಾರ್ಗ ಯಾವುದು ಅನ್ನುವಂಥದ್ರ ಬಗ್ಗೆ ಆತನಿಗೆ ಅರಿವಿನ ಕೊರತೆ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಬಹುಶಃ ಇನ್ನೊಂದು ಎರಡು ಜನರೇಷನಲ್ಲಿ ಈ ರೀತಿ ಆಗಿರ್ತಕ್ಕಂಥ ಹಪಹಪಿಗೆ ಕಡಿಮೆ ಆಗ್ಬಹುದು ಅನ್ನುವಂಥ ಆಲೋಚನೆ ಬಹುಶಃ ಎಲ್ಲ ಪ್ರಾಜ್ಞರು ಸಹ ಅದ್ರ ಬಗ್ಗೆ ಚಿಂತೆ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಮನುಷ್ಯನ ಸ್ಯಾಚುರೇಷನ್ ಅನ್ನುವಂಥದ್ದೇನಿದೆ, ಅದನ್ನ ಆ ತುಷ್ಟೀಕರಣ ಏನಿದೆ ಅದು ಅಲ್ಲಿಗೆ ನಿಯಂತ್ರಣ ಆಗುತ್ತೆ. ಮನುಷ್ಯ ಎಲ್ಲವನ್ನು ಗಳಿಸಿಕೊಂಡು ಅಥವಾ ತೃಪ್ತನಾಗಿರ್ಲಿಕ್ಕೆ ಸಾಧ್ಯತೆಗಳಾಗುತ್ತೆ ಅನ್ನುವಂಥ ಯೋಚನೆಗಳನ್ನು ಸಹ ಯೋಚಿಸುವಂತಹ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಇವತ್ತು ವಿಜ್ಞಾನ ತಂತ್ರಜ್ಞಾನ ಜಗತ್ತನ್ನ ತನ್ನ ಕೈಯೊಳಗಡೆ ಇಟ್ಕೊಂಡಿದೆ. ಆದ್ರೂ ಸಹ ಬಾಹ್ಯದ ವಿಜ್ಞಾನ ತಂತ್ರಜ್ಞಾನಗಳು ಏನನ್ನು ಮಾಡ್ಬೋದು ಅಂದ್ರೆ ಕೇವಲ ಬಾಹ್ಯದ ಬೆಳವಣಿಗೆಗಳನ್ನ ಮಾತ್ರ ನಮಗೆ ಕೊಡ್ಬೋದು, ನಮ್ಗೆ ಅನುಕೂಲಗಳನ್ನ ಒದಗಿಸಿಕೊಡ್ಬೋದು. ಆದ್ರೆ ಮನುಷ್ಯನ ಆಂತರಂಗಿಕವಾಗಿರ್ತಕ್ಕಂತಹ ದಾರಿದ್ರ್ಯ ಏನಿದೆ, ಮನುಷ್ಯನ ಆಂತರಂಗಿಕವಾಗಿರ್ತಕ್ಕಂತಹ ಬಯಕೆಗಳೇನಿದೆ, ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ನೀವು ಎಲ್ಲ ರೀತಿಯಾದಂಥ ಸಾಮಾಜಿಕ ಸೇವೆಗಳನ್ನು ಎಲ್ಲಿ ಮಾಡಿದ್ರು ಸಹ ಕೊನೆಗೊಮ್ಮೆ ಆತ ಏ-, ಏನನ್ನ ಯೋಚನೆ ಮಾಡ್ತಾನೆ ಅಂತ ಹೇಳಿದ್ರೆ, ಅದನ್ನೇ ಆಲ್ಬರ್ಟ್ ಐನ್ಸ್ಟೀನ್ ಎಷ್ಟು ಸುಂದರ ಹೇಳ್ತಾನೆ ಅಂತ ಹೇಳಿದ್ರೆ, ವಿಜ್ಞಾನ ಮತ್ತು ಆಧ್ಯಾತ್ಮ ಇವೆರಡನ್ನೂ ಸಹ ತೌಲನಿಕವಾಗಿ ನೀವು ಅಧ್ಯಯನ ಮಾಡಬೇಕು ಅಂತ ಹೇಳ್ತಾನೆ. ವಿಜ್ಞಾನ ಕೇವಲ ಬಾಹ್ಯದ ಬದುಕನ್ನು ಮಾತ್ರ ಕಟ್ಟಿಕೊಡಬಲ್ಲದು. ಆದರೆ ನೀವು ಆಂತರಿಕವಾಗಿರ್ತಕ್ಕಂತಹ ಬದುಕನ್ನು ಕಟ್ಕೊಳ್ಬೇಕು ಅಂದ್ರೆ ನಿಮ್ಗೆ ಆಧ್ಯಾತ್ಮಿಕತೆಯ ಅಗತ್ಯತೆ ಇದೆ. ವಿಜ್ಞಾನ ರಹಿತವಾದಂತಹ ಆಧ್ಯಾತ್ಮ ಕುರುಡಾದ್ರೆ ಆಧ್ಯಾತ್ಮ ರಹಿತವಾಗಿರ್ತಕ್ಕಂತಹ ವಿಜ್ಞಾನ ಕುಂಟು ಅನ್ನುವಂಥ ಮಾತನ್ನು ಹೇಳ್ತಾರೆ ಆಲ್ಬರ್ಟ್ ಐನ್ಸ್ಟೀನ್ ಅಂತಹ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥವ್ರು. ಆದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಆ ವಿಜ್ಞಾನವನ್ನೇ ನಾವು ಒಂದು ವಸ್ತು ಅಸ್ತ್ರವನ್ನಾಗಿಟ್ಕೊಂಡು ಕೇವಲ ಬಾಹ್ಯದ ಬೆಳವಣಿಗೆಯನ್ನೇ ಬದುಕಿನ ಬೆಳವಣಿಗೆ ಅಂತ ನಾವು ಭಾವಿಸುವಂಥದ್ದು ಏನಿದೆ, ಅದು ನಿಜವಾಗಿಯೂ ಸಹ ಏನಾಗಿದೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಈ ರೀತಿಯಾಗಿರ್ತಕ್ಕಂಥ ಕೆಲವು ವ್ಯತ್ಯಾಸಗಳಿಗೆ ಆ, ಕಾರಣ ಆಗಿದೆ ಅನ್ನುವಂಥದ್ದನ್ನು ನಾವು ಭಾವಿಸಬೇಕಾಗುತ್ತೆ. ಕಳೆದ ಒಂದು ವಾರದ ಹಿಂದೆ ನಾವು ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಹೋಗಿದ್ವಿ. ಅದನ್ನ ಮಹೇಶ್ ಅವರು ಮೊನ್ನೆ ಬಂದಾಗ ಆ ವಿಷಯವನ್ನು ನಾನು ಹಂಚಿಕೊಂಡೆ. ಅಲ್ಲಿಯೂ ಇದೇ ತರದ ಒಂದು ನಮ್ಮ ಎಸ್ ಐ ಟಿ ಅವರ ಸೀತಾ ಅಂತ ಹೇಳ್ಬಿಟ್ಟು ಅವ್ರದ್ದು ಅಲ್ಯೂಮಿನಿ ಅಸೋಸಿಯೇಷನ್ದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಇತ್ತು. ಆ ಭಾಗವಹಿಸಿದಂಥ ಸಂದರ್ಭದಲ್ಲಿ ಆ ಒಂದು ಇವತ್ತೇನು ಈ ಒಂದು ಕೊಠಡಿಯ ಒಳಗಡೆ ಇದ್ದೇವೆ, ಆ ಕೊಠಡಿಯ ನಿರ್ವಾಹಕರು ಆ ಕಾರ್ಯಕ್ರಮದ ಪ್ರಾರಂಭಕ್ಕೆ ಮೊದಲು ಬಂದು ಆ ರಾಷ್ಟ್ರದ ಕೆಲವು ನಿಯಮಾವಳಿಗಳನ್ನು ಅಲ್ಲಿ ಓದ್ತಾರೆ. ಆ ನಿಯಮಾವಳಿಗಳನ್ನು ಮೀರಿ ನಾವು ಏನನ್ನೂ ಸಹ ಅಲ್ಲಿ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನು ಅಂತ ಹೇಳಿದ್ರೆ, ನೀವು ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡುವ ಹಾಗಿಲ್ಲ, ಇನ್ನೊಂದು ಧರ್ಮದ ಬಗ್ಗೆ ನೀವು ಹೇಯ ಮಾತುಗಳನ್ನ ಅಥವಾ ಕೀಳು ಮಾತುಗಳನ್ನ, ಭಾಷೆಯನ್ನ ಬಳಸುವ ಹಾಗಿಲ್ಲ, ಇನ್ನೊಬ್ಬರ ವಿಚಾರವನ್ನು ನೀವು ಮಾತನಾಡುವ ಹಾಗಿಲ್ಲ, ನಿಮ್ಮ ರಾಜಕೀಯ ವಿಷಯಗಳನ್ನು ನೀವು ಚರ್ಚೆ ಮಾಡುವ ಹಾಗಿಲ್ಲ. ಎಷ್ಟು ಸುಂದರ ಅಂದ್ರೆ, ಬಹುಶಃ ನಾನು ನನ್ನ ಪಕ್ಕದಲ್ಲಿ ಭಗವಂತ ಖೂಬಾ ಕೂತಿದ್ರು. ಭಗವಂತ ಖೂಬಾರಿಗೆ ಹೇಳಿದೆ, ನೀವೇನಾದ್ರೂ ಇದನ್ನ ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ನಿಮಗೆ ಮಾತಾಡೋಕೆ ಸಬ್ಜೆಕ್ಟೇ ಇರೋದಿಲ್ಲ ಅಂದೆ. ನಿಮಗೇನಾದ್ರೂ ಈ ಒಂದು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥದ್ದು ಏನಾದ್ರೂ ನೀವು ತಗೊಂಡ್ಬಿಟ್ಟು ನಮ್ಮ ದೇಶಕ್ಕೆ ನೀವು ತಗೊಂಡು ಹೋಗ್ಬಿಟ್ರೆ ನಿಮ್ಗೆ ಆ ದೇಶದಲ್ಲಿ ಮಾತಾಡಕ್ ಸಬ್ಜೆಕ್ಟೇ ಇರೋದಿಲ್ಲ ಸರ್, ಹಾಗಾಗ್ಬಿಡುತ್ತೆ. ಹಾಗಾಗಿ ಅದನ್ನ ಎಷ್ಟು ಒಳ್ಳೆ.
ಮಡಿಕೇರಿ ಲೋಕಾಯುಕ್ತ ಡಿವೈಎಸ್ಪಿ ಲೋಕೇಶ್ ಕುಮಾರ್ ಮಾತನಾಡಿ, ಭ್ರಷ್ಟಾಚಾರ ಎಂಬುದು ಕ್ಯಾನ್ಸರ್ ಇದ್ದಂತೆ. ಇದರಿಂದ ದೇಶದ ಪ್ರಗತಿಯ ಓಟಕ್ಕೆ ಬ್ರೇಕ್ ಬಿದ್ದಿದೆ. ಭ್ರಷ್ಟಾಚಾರ ತೊಲಗದ ಹೊರತು ಭಾರತವು ಅಭಿವೃದ್ಧಿ ಹೊಂದುವುದು ಅಸಾಧ್ಯ. ಇಂದು ಧರ್ಮ ಮಾರ್ಗ ಬಿಟ್ಟು ಹಣ ಮಾಡುವುದೇ ಎಲ್ಲರ ಜೀವನದ ಪರಮ ಗುರಿಯಾಗಿದೆ. ಯಶಸ್ಸನ್ನು ಹಣದ ಮೂಲಕವೇ ಅಳೆಯುವುದರಿಂದ ಸಮಾಜದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಭ್ರಷ್ಟಾಚಾರ ತಡೆಗಟ್ಟಲು ವಾಚ್ಮ್ಯಾನ್ನಂತೆ ಕೆಲಸ ಮಾಡುವ ಇಲಾಖೆಯೇ ಲೋಕಾಯುಕ್ತ ಎಂದರು. ಇತರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಕೊಡಗಿನಲ್ಲಿ ಭ್ರಷ್ಟಾಚಾರ ಪ್ರಕರಣಗಳು ಕಡಿಮೆ ಇದೆ. ಕೊಡಗಿನಲ್ಲಿ ಕೆಲಸ ನಿರ್ವಹಿಸಲು ಅಧಿಕಾರಿಗಳು ಹಿಂಜರಿಯುತ್ತಾರೆ. ಇಲ್ಲಿನ ಜನರಲ್ಲಿ ಹೆಚ್ಚು ತಿಳುವಳಿಕೆ ಇದೆ ಎಂದ ಲೋಕಾಯುಕ್ತ ಡಿವೈಎಸ್ಪಿ ಲೋಕೇಶ್ ಕುಮಾರ್, ಯಾವುದೇ ಇಲಾಖೆಗಳಲ್ಲಿ ಲಂಚಕ್ಕಾಗಿ ಬೇಡಿಕೆ ಇಟ್ಟರೆ ಸಾಕ್ಷಿ ಸಂಗ್ರಹಿಸಿಟ್ಟುಕೊಳ್ಳಬೇಕು, ತಕ್ಷಣ ಲೋಕಾಯುಕ್ತಕ್ಕೆ ಮಾಹಿತಿ ನೀಡಬೇಕೆಂದು ಹೇಳಿದರು.
ಇದು ಅವರ ಯೋಚನೆ ಆಗಿತ್ತು. ಆದರೆ ಇವತ್ತಿನ ದಿವಸ ಆಗಿಲ್ಲ. ಶಿಕ್ಷಣ ವ್ಯವಸ್ಥೆನೂ ಕರಪ್ಟ್ ಆಗೋಗಿದೆ. ನಾವು ಭ್ರಷ್ಟಾಚಾರ ಅಂದ್ರೆ ಏನು, ಹಣ ತಗೊಂಡವ್ನು ಮಾತ್ರ ಭ್ರಷ್ಟಾಚಾರ ಅಂತ ಹೇಳ್ತಾ ಇದ್ದೇವೆ ಅಂತ ನೋಡ್ತಾ ಇದ್ದೀವಿ. ಇಲ್ಲ, ಕಚೇರಿಗೆ ಸಮಯಕ್ಕೆ ಸರಿಯಾಗಿ ಬಾರದೇ ಇದ್ರೂ ಕೂಡ ಭ್ರಷ್ಟಾಚಾರನೇ. ಏನು ಕೆಲಸ ಮಾಡಿದ್ರೆ ಅವನೇನು ಹಣ ತಗೊಳ್ಳಲ್ಲ, ಏನು ಕೆಲಸ ಮಾಡಲ್ಲ, ಸುಮ್ಮನೆ ಕೂತ್ಕೊಂಡು ಸಂಬಳ ತಗೊಂಡು ಹೋಗ್ತಾನೆ, ಅದು ಭ್ರಷ್ಟಾಚಾರನೇ. ಹೀಗೆ ಭ್ರಷ್ಟಾಚಾರಕ್ಕೆ ಹಲವು ಮುಖ ಇದೆ. ಈ ಭ್ರಷ್ಟಾಚಾರ ಕಾರ್ಯ ನನ್ನ ಪ್ರಕಾರ ನಿರ್ಮೂಲನೆ ಮಾಡೋದಂತೂ ಕಷ್ಟ ಸಾಧ್ಯ. ಈ ಸಮಗ್ರವಾದಂತಹ ನೈತಿಕ ಪ್ರಜ್ಞೆ ಪ್ರತಿಯೊಬ್ಬನಿಗೂ ಬಂದರೆ ಆಗ್ಬೋದು. ಆದರೆ ಈ ಭ್ರಷ್ಟಾಚಾರ ಹೇಗೆ ನಡೀತಾ ಸಹಿಸೋಕ್ಕಾಗೋದಿಲ್ಲ. ಕೆಲವ್ರಿಗೆ ಉಳ್ಳ ಉಳ್ಳವನು ಪಡ್ಕೊಳ್ತಾನೆ ಹೋಗ್ತಾನೆ, ಹಣದ ಬಲದಿಂದನೋ ಮತ್ತೊಂದ್ರ ಬಲದಿಂದನೋ ಅವನು ಕೆಲಸಗಳನ್ನ ಮಾಡಿಸ್ಕೊಳ್ತಾನೆ. ಇಲ್ಲದೆ ಇದ್ದವನು ಅವನು ಅಧಪತನ, ಅವನು ಭಾಳ ಶೋಷಿತನಾಗ್ತಾನೆ. ಇದನ್ನ ತಡಿಲಿಕ್ಕೆ, ಕಡಿವಾಣ ಹಾಕಲಿಕ್ಕೆ ಒಂದು ವಾಚ್ಮನ್ ಥರ ಇಲಾಖೆ ಯಾವುದು ಅಂದ್ರೆ ನಮ್ಮ ಲೋಕಾಯುಕ್ತ ಇಲಾಖೆ. ನಿರ್ಮೂಲನೆ ಮಾಡೋದು ಸಾಧ್ಯ ಸಾಧ್ಯ ಜನಗಳು ಆ ಮಟ್ಟದಲ್ಲಿ ಜಾಗೃತರಾಗಬೇಕು. ಆ ಮಟ್ಟದಲ್ಲಿ ಜಾಗೃತರಾದರೆ ಮಾತ್ರ ಸಾಧ್ಯ. ಅದು ಕ್ರಮೇಣ ಆಗ್ಬೋದು, ಕ್ರಮೇಣ ಬರ್ತಾ ಬರ್ತಾ ಆಗ್ಬೋದು. ಇವತ್ತಿನ ದಿವಸದಲ್ಲಂತೂ ಪೀಕ್ನಲ್ಲಿದೆ. ಅಂದರೆ ಯಾವುದೇ ಒಬ್ಬ ಅಧಿಕಾರಿ ಒಂದು ಜಾಗ ಹಣ ಇಲ್ದಲೆ ಸಿಗ್ತಾ ಇಲ್ಲ. ಇದೆಲ್ಲ ಗೊತ್ತಿರೋದು ಓಪನ್ ಸೀಕ್ರೆಟ್ ಇದು. ಯಾಕೆ ಅವ್ನು ಹಣ ಕೊಟ್ಟು ಪೋಸ್ಟಿಂಗ್ ಮಾಡಿಸ್ಕೋಬೇಕಾಗಿದೆ? ಆ ರಾಜಕಾರಣಿ ಎಲೆಕ್ಷನ್ ದುಡ್ಡು ಕೊಟ್ಟಿದ್ದಾನೆ, ಎಲೆಕ್ಷನ್ ಖರ್ಚು ಮಾಡಿದ್ದಾನೆ. ಎಲೆಕ್ಷನ್ಗೆ ಯಾಕೆ ಖರ್ಚು ಮಾಡಬೇಕಾಯ್ತು? ಜನ ಅವ್ನು ದುಡ್ಡು ಕೊಡಲಿಲ್ಲ ಅಂದ್ರೆ ಓಟ್ ಹಾಕೋದಿಲ್ಲ. ಕೊನೆಗೆ ಎಲ್ಲ ಬಂದು ಎಲ್ಲೇ ಹೋಗ್ತಾ ಇದೆ. ಇದನ್ನು ನಾವು ಆಲೋಚನೆ ಮಾಡಬೇಕು. ಈ ಭ್ರಷ್ಟಾಚಾರ ಅನ್ನೋದು ಕ್ಯಾನ್ಸರ್ ಥರ ಆಗಿದೆ ನಮ್ಮ ದೇಶಕ್ಕೆ. ಇದರಿಂದ ನಮ್ಮ ದೇಶದ ಪ್ರಗತಿಯ ಓಟಕ್ಕಂತೂ ಬ್ರೇಕ್ ಇದೆ. ನಾವೇನೇ ಮಾತನಾಡ್ಬೋದು, ಯಾರೇ ಆಗಲಿ ಈ ಥರ ಒಂದು ನಾವು ಸ್ಥಿತಿ ಬಂದಿರೋದ್ರಿಂದ ಈಗ ಮಡಿಕೇರಿನಲ್ಲೇ ನಾನು ಸುಮಾರು ನೋಡಿದ್ದೀನಿ ಭ್ರಷ್ಟಾಚಾರದ ವಿರುದ್ಧ ಮಾತಾಡುವ ಕಥೆಗಳನ್ನ. ಕೆಲವರು ಒಬ್ಬರು ವ್ಯಕ್ತಿ.
ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಎಸ್ವಿ ಕುಂಬಾರ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕೇಂದ್ರ ನೀತಿ ಆಯೋಗದಡಿ ಎರಡು ಸಾವಿರದ ಹನ್ನೆರಡರ ನವೆಂಬರ್ನಲ್ಲಿ ಸಮಿತಿ ರಚನೆಯಾಗಿ ರಾಷ್ಟ್ರಾದ್ಯಂತ ಶೇಕಡ ಎಂಬತ್ತರಷ್ಟು ರಾಜ್ಯಗಳಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕೇಂದ್ರ ಸಮಿತಿಯಲ್ಲಿ ನಲವತ್ತೊಂಬತ್ತು ಪದಾಧಿಕಾರಿಗಳಿದ್ದು, ತಾಲೂಕು, ಜಿಲ್ಲೆ, ರಾಜ್ಯವ್ಯಾಪಿ ಸುಮಾರು ಇನ್ನೂರು ಪದಾಧಿಕಾರಿಗಳಿದ್ದಾರೆ. ರಾಜಕೀಯ ರಹಿತವಾದ ಈ ಸಂಸ್ಥೆಯು ಭ್ರಷ್ಟರ ನಿಜಬಣ್ಣ ಬಯಲು ಮಾಡುತ್ತಾ ಜನಹಿತ ಮತ್ತು ರಾಷ್ಟ್ರಹಿತಕ್ಕಾಗಿ ಕಾರ್ಯನಿರ್ವಹಣೆ ಮಾಡ್ತಿದೆ. ಅಪರಾಧ ಮತ್ತು ಅಪರಾಧಿಗಳಿಂದ ಮುಕ್ತ ಸಮಾಜ ನಿರ್ಮಾಣವೇ ಇದರ ಮುಖ್ಯ ಉದ್ದೇಶ ಎಂದರು.
ಈ ಸಂಸ್ಥೆ ಬೆಳೀಲಿ ಅನ್ನುವ ಒಂದು ಉದ್ದೇಶದಿಂದ, ಜೊತೆಗೆ ಸಮಾಜವನ್ನ ನವ ಸಮಾಜ, ಒಂದು ಸದೃಢ ಸಮಾಜ, ಭ್ರಷ್ಟಾಚಾರ ರಹಿತ ಸಮಾಜಕ್ಕೆ ತಾವೆಲ್ಲ ಕೈ ಜೋಡಿಸ್ತಾ ಇದ್ದೀರಿ. ಅದಕ್ಕೆ ನಾನು ತಮ್ಮೆಲ್ಲರನ್ನ ಅಭಿನಂದಿಸ್ತಾ ಇದ್ದೇನೆ. ಈ ಸಂಸ್ಥೆಯು ರಾಷ್ಟ್ರದ ಎಲ್ಲ ಜಿಲ್ಲೆಗಳಲ್ಲಿ ಶೇಕಡ ಎಂಬತ್ತರಷ್ಟು ರಾಜ್ಯಗಳಲ್ಲಿ ಈಗ ಸ್ಥಾಪನೆಯಾಗಿದೆ. ಕೆಲವೇ ಕೆಲವು ರಾಜ್ಯಗಳಲ್ಲಿ ಇದು ಸ್ಥಾಪನೆ ಆಗಬೇಕಾಗಿದೆ. ಆದರೂ ಕೂಡ ಎಂಬತ್ತರಷ್ಟು ರಾಜ್ಯಗಳು ಇದರಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದಾವೆ. ಇನ್ನೊಂದು ಹೆಮ್ಮೆಯ ವಿಷಯ ಏನಂದ್ರೆ, ಈ ಸಂಸ್ಥೆಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಒಂದು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪದಾಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ರಾಷ್ಟ್ರಾದ್ಯಂತ.
ಅದೇ ರೀತಿ ಈಗ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇನ್ನೂರು ಪದಾಧಿಕಾರಿಗಳು ರಾಜ್ಯ ಮತ್ತು ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ತುಂಬ ಒಂದು ಪ್ರೋತ್ಸಾಹದಾಯಕವಾಗಿ ಅವರು ಮುನ್ನಡೀಲಿ ಅಂತ ನಾನು ಒಂದು ಆಶಾಭಾವನೆಯನ್ನು ಇಟ್ಕೊಂಡಿದ್ದೀನಿ. ಮತ್ತು ಕೇಂದ್ರ ಸಮಿತಿನಲ್ಲಿ, ಅಂದರೆ ರಾಷ್ಟ್ರದ ಕೇಂದ್ರ ಸಮಿತಿನಲ್ಲಿ ನಲವತ್ತೊಂಬತ್ತು ಪದಾಧಿಕಾರಿಗಳನ್ನು ಹೊಂದಿದಂಥ ಒಂದು ಸಮಿತಿ ಇದೆ. ಇದು ದಕ್ಷಿಣ ಭಾರತ, ಪೂರ್ವ ಭಾರತ ಮತ್ತು ಪಶ್ಚಿಮ, ಉತ್ತರ ಹೀಗೆ ನಾಲ್ಕು ವಿಭಾಗಗಳಲ್ಲಿ ಇದನ್ನ ಭಾಗವಾಗಿ ವಿಂಗಡಿಸಿದ್ದಾರೆ. ಈಗ ದಕ್ಷಿಣ ಭಾರತದ ಭಾಗವಾಗಿ ನಮಗೆ ಡಾಕ್ಟರ್ ಎ ಎಸ್ ಭದ್ರಶೆಟ್ಟಿ ಅವರು ನಮಗೆ ಅಧ್ಯಕ್ಷರಾಗಿ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ತುಂಬ ಉತ್ಸಾಹಿಯಲ್ಲಿ ಅವರ ಒಂದು ಸರ್ಕಾರದ ಸೇವೆ ನಿವೃತ್ತಿ ಆದ ಮೇಲೆ ಈ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿದಂಥ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಗೆ ಅವರು ಒಂದು ಅಧ್ಯಕ್ಷತೆ ಮಾಡಿ ದಕ್ಷಿಣ ಭಾರತದನ್ನ ಮುನ್ನಡೆಸ್ತಾ ಇರೋದು ನಮಗೆಲ್ಲ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಭಾರತದ ಸಂವಿಧಾನದಲ್ಲಿ ಅಡಿಯಲ್ಲಿ ಸಮಾಜದ ಹಿತ ಮತ್ತು ಜನಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸಮಾಜ ನಿರ್ಮಾಣಕ್ಕೆ ಈ ಒಂದು ಸಂಸ್ಥೆ ಅತ್ಯವಶ್ಯಕ ಅಂತ ನನ್ನ ಭಾವನೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಎಲ್ಲ ಪದಾಧಿಕಾರಿಗಳು ಸ್ವಯಂ ಸೇವಾ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಜಾತಿ, ಧರ್ಮ, ಭೇದ ಯಾವುದೂ ಇಲ್ಲ, ಎಲ್ಲವೂ ಸಮಾನತೆಯಿಂದ ಕಾಣುವುದು. ಜೊತೆಗೆ ಮಹಿಳೆ, ಮಕ್ಕಳು, ವೃದ್ಧರು ಇವರನ್ನೆಲ್ಲರನ್ನು ಗೌರವ ಸ್ಥಾನದಿಂದ ನೋಡುವಂತ ಸಂಸ್ಥೆ ಇದು. ಮತ್ತೆ ಕಾನೂನಾತ್ಮಕವಾಗಿ ಯಾರು ಆ, ಅಬಲೆಯರು ಅಥವಾ ವ್ಯಕ್ತಿಗತವಾಗಿ ಯಾರು ಸದೃಢ ಇರೋದಿಲ್ಲ ಅಂಥವರಿಗೆ ಸಹಾಯ ಮಾಡುವಂತ ಮತ್ತು ಅವರಿಗೆ ಕಾನೂನಿನ ಅರಿವು ಮೂಡಿಸುವಂತ, ಕಾನೂನಿನಲ್ಲಿ ಸಿಗುವಂತ ಅವರಿಗೆ ಸೌಲಭ್ಯಗಳನ್ನ ದೊರಕಿಸಿಕೊಡುವಂತ ಕಾರ್ಯದಲ್ಲಿ ನಾವು ಎಲ್ಲರೂ ಸಾಮಾನ್ಯ ಕಾರ್ಯಕರ್ತನಾಗಿ ಅವರಿಗೆ.
ಇದೇ ಸಂದರ್ಭ ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಕಾರ್ಯಾಚರಣೆ ಸಮಿತಿಯ ಕೊಡಗು ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ನೀಡಲಾಯಿತು. ವೇದಿಕೆಯಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಎಂಎಸ್ ಮಹೇಶ್, ದಕ್ಷಿಣ ಭಾರತ ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಎಸ್ ಭದ್ರಶೆಟ್ಟಿ, ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ರಾಜ್ಯಾಧ್ಯಕ್ಷ ಕೆ ಪ್ರಭಾಕರ್, ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷ ಹಾಗೂ ನಿವೃತ್ತ ಪೊಲೀಸ್ ಅಧೀಕ್ಷಕ ಚೊಕ್ಕಾಡಿ ಅಪ್ಪಯ್ಯ, ಸಮಿತಿಯ ಮೈಸೂರು ವಿಭಾಗದ ಅಧ್ಯಕ್ಷ ಎಸ್ ಗುರುಸ್ವಾಮಿ ಉಪಸ್ಥಿತರಿದ್ದರು.